ದ್ವಾರದಲ್ಲಿ ನಾರದರು ಬಂದುದ ನಾರಿ ಮಣಿತ ಕೇಳಿ ಮೋದದಿ ಬೋರನವರನು ಕರೆಸಿ ವಿಷ್ಟರ ಏರಿಸಿದಳು.
ನಾರದರೆ, ಕೇಳಿಸಿತು ಮಹತಿಯ ವೀಣಾವಾದನ, ಅರಳಿತು ಮನ, ಮಾಡಿದೆ ನಮನ, ನೀಡಿದೆ ಆಸನ, ನೀವಿಲ್ಲಿಗೆ ಬಂದ ಕಾರಣ
ಓ ಕೇಳಿಸ್ತಾ? ಆಹಾ, ಹಾ ಹಾ,
ದೇವಿ ನಿನ್ನಯ ಗುಣವ ವರ್ಣಿಪರೆ ಜಗದೊಳಗೆ, ದೇವಿ ನಿನ್ನಯ ಗುಣವ
ಏನು?
ವರ್ಣಿಪರೆ ಜಗದೊಳಗೆ ಯಾವಲ ಸಾಧ್ಯವಮ್ಮ.
ಆಗುವುದೇ ಇಲ್ಲ.
ಏನು?
ಬಾವೆಯನ ಕುಲದಿನಿ ಒಬ್ಬಳಲ್ಲದೆ,
ಹೌದು,
ಬಾವೆಯನ ಕುಲದಿನಿ ಒಬ್ಬಳಲ್ಲದೆ ಇನ್ನು ಬಾವಗಿಯರುಂಟೆ ಮೂರ್ ಜಗದಿ ದೇವಿ.
ನಿಜವಾಗಿ ಇಲ್ಲಿ ಬರುವುದು, ಉಪಚಾರ ಸ್ವೀಕರಿಸುವುದು ಇದು ನಮ್ಮ ಭಾಗ್ಯ.
ಹ್ಮ್ ಆ ಯಾವುದು ದಾಕ್ಷಿಣ್ಯ ಮಾಡಿಕೊಳ್ಬಾರ್ದು.
ಅಯ್ಯೋ, ನಾವು ತಿರುಗಾಟದಲ್ಲಿರುವವರು ದಕ್ಷ ದಾಕ್ಷಿಣ್ಯ ಇಟ್ಕೊಳ್ಳುವುದಿಲ್ಲ.
ಏನ್ ಬೇಕು, ಎಷ್ಟು ಬೇಕು, ಹೇಗೆ ಬೇಕು, ಯಾವ ರೀತಿಯಲ್ಲಿ ಬೇಕು, ಯಾವುದು ಬೇಕು.
ಎಷ್ಟೊತ್ತಿಗೆ ಬೇಕು? ಹಾ, ನಾವು ಕೇಳಿ ಪಡೀತೇವೆ.
ಹಾ,
ಹಾಗಂತ ಇಲ್ಲಿ ಕೇಳಿ ಪಡೆಯುವಾಗ
ಬನ್ನಿ ಅಂತ ಹೇಳಿದ್ರೆ ನೀವು ಬರುವವರಲ್ಲ, ಬರಬೇಡಿ ಅಂತ ಹೇಳಿದ್ರೆ ಬಾರದೆ ಉಳಿಯುವವರು ಅಲ್ಲ.
ಹಾ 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 ನಮ್ಗೆ ಹೋಗ್ಬೇಕು ಅಂತ ಆದ್ರೆ ಮುಂದಿನ ಬಾಗಿಲು ಹಾಕಿದ್ರು ಹಿಂದಿನ ಬಾಗಿಲಲ್ಲಾದ್ರೂ ನಾವು ಹೋಗ್ತೇವೆ.
ಇನ್ಯಾವಾಗ ಬರ್ತೀರೋ ನೀವು?
ಅಂದ್ರೆ ಈಗಲೇ ಹೋಗ್ಬೇಕು ಅಂತಲ?
ಹಾಗಲ್ಲ, ಹೀಗೆ ಬರುವವರು ಇನ್ಯಾವಾಗ ಬರುವುದು?
ಹಾ, ಅಲ್ಲ, ಸತ್ಯಭಾಮಾದೇವಿಯವರು ಹಾಗೆ ಕೇಳಿದ್ರು ತಪ್ಪಲ್ಲ
ಮತ್ತೆ ಕಾಲಕ್ಷೇಪಕ್ಕಾಗಿ ತಿರುಗಾಟ ಮಾಡುವವರು ನೀವಲ್ಲ.
ಅಲ್ವಾ? ಮತ್ತೆ ನಾವು ಬರ್ತೇವೆ ಅಂತ ಆದ್ರೆ ಕಾದ್ಕೊಂಡಿರುವವರು ಎಷ್ಟು ಜನ?
ಆ ಎಲ್ಲಿಂದ ಬಂದದ್ದು ಅಂತ ಅನುಮಾನ ಹುಟ್ಟುತ್ತದೆ.
ಅಲ್ಲೋ, ಬರುವುದು ಎಲ್ಲಿಂದ? ನಮ್ಮ ತಿರುಗಾಟ ಲೋಕದಲ್ಲಿ ಯಾವತ್ತೂ ಇದ್ದದ್ದೇ.
ಹಾ,
ಆದ್ರೆ ಹೋದಲ್ಲೆಲ್ಲ ನಾನು ಕೇಳಿದ್ದನ್ನ ಮತ್ತೆ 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 ಅದನ್ನೇ ಕೇಳಿ ಕೇಳಿ ಇದು ಹೌದೋ ಅಲ್ವಾ, ಸತ್ಯವೋ ಅಸತ್ಯವೋ ಅಂತ ತಿಳ್ಕೊಂಡು ಹೋಗ್ಲಿಕ್ಕೆ ಅಂತ ಇಲ್ಲಿಗೆ ಬಂದದ್ದು.
ಹೌದಾ?
ಅಯ್ಯೋ, ಏನು ಕೇಳ್ತಿ, ನಾನು ಸತ್ಯಲೋಕಕ್ಕೆ ಹೋಗಿದ್ದೆ.
ಎಲ್ಲಿಂದ ಬಂದ್ರಿ ನೀವು? ಹೋ, ಮೇಲೆ ಸತ್ಯಲೋಕ.
ಹೌದೌದು, ನಮ್ಮ ತಂದೆ ಬ್ರಹ್ಮದೇವರು ಸುಮ್ಮನೆ ಕುಳಿತಿದ್ದಾರೆ.
ಹಾ ಹಾ, ಏನಂತೆ?
ಅವ್ರು ಯಾವತ್ತೂ ಹಾಗೆ ಕುಳಿತುಕೊಳ್ಳೋರಲ್ಲ, ವೇದ ಮಂತ್ರ ಹೇಳ್ತಾ ಇರ್ತಿದ್ರು.
ಹಾ ಹಾ
ಆದ್ರೆ ಅವ್ರು ಯಾಕೆ ಕುಳಿತಿದ್ದಾರೆ ಕೇಳಿದೆ. ಅಯ್ಯೋ, ನನಗೆ ನಿತ್ಯವೂ ವೀಣಾ ನಾದವನ್ನು ಕೇಳಿ ರೂಢಿ ಇತ್ತು ಮಗನೇ, ಆದ್ರೆ ಈ ಹೊತ್ತು ಕೇಳಲಿಕ್ಕೆ ಆಗ್ತಾ ಇಲ್ಲ.
ಹಾ, ಯಾರು? ಶಾರದೆ ವೀಣೆ ಕೇಳಲಿಕ್ಕಾಗುದಿಲ್ಲ ಅಂತ ಕೇಳಬೇಕಿತ್ತು.
ಹೌದು, ಯಾಕೆ ಆಗುದಿಲ್ಲ ಅಂತ ಕೇಳಿದೆ. ಯಾಕೆಂದ್ರೆ ನಿನ್ನ ತಾಯಿ ನುಡಿಸುವುದನ್ನು ನಿಲ್ಲಿಸಿದ್ದಾಳೆ.
ಹಾ
ನಾನು ತಾಯಿಯಲ್ಲಿ ಕೇಳಿದೆ, ಯಾಕೆ ಹೀಗಾಯ್ತಮ್ಮ ಅಂತ.
ಹಾ, ಹ್ಮ್ ಹ್ಮ್ ಅಬ್ಬಾ,
ಅಯ್ಯೋ ಮಗನೇ, ಏನು ಹೇಳ್ತಿ, ಭೂಲೋಕದಲ್ಲಿ ಒಬ್ಬಳಿದ್ದಾಳಂತೆ ಸತ್ಯಭಾಮೆ ಎನ್ನುವಂಥವಳು, ಅವಳು ವೀಣೆಯನ್ನು ನುಡಿಸುವುದನ್ನು ಕೇಳಿದ್ರೆ ನನಗೆ ಮತ್ತೆ ನುಡಿಸ್ಲಿಕ್ಕೆ ನಾಚಿಕೆ ಆಗ್ತದೆ ಮಗನೇ ಅಂತ.
ನಾರದ್ರೆ ನಿಲ್ಲಿ ನಿಲ್ಲಿ.
ಓ,
ಅಬ್ಬಾ, ಹೇಳಿ, ಈಗ ಈಗ ಹೇಳಿ, ಹೀಗೆ ಹೇಳಿ.
ಸೆಕೆಯ ಅಂದ್ರೆ
ಅಲ್ಲ ಹೇಳಿ ಹೇಳಿ. ಅಲ್ಲಿ ಶಾರದೆ ನನ್ನ ಹೆಸರು ಹೇಳ್ತಾ ಇದ್ದದ?
ಹೌದು ತಾಯಿ.
ನಾರದ್ರೆ ನೀವು ಕುಡಿತೀರಾ?
ಹ ಇಲ್ಲ, ನಾ ಕುಡಿಯುವುದಿಲ್ಲ.
ಯಾರಲ್ಲಿ ಯಾರಲ್ಲಿ?
ಹ
ನಾರದ್ರಿಗೆ ಹಾಲು ಹಾಲು ಸಿದ್ಧ ಮಾಡಿ ಅಮ್ಮ, ಹಾಲು ಸಿದ್ಧ ಮಾಡಿ.
ಹಾಲು. ಹಾ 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 ನಾ ಮತ್ತೆ ನೋಡಿದೆ ದ್ವಾರಕೆ ಇಲ್ಲ ಅಲ್ವಾ, ಮತ್ತೆ ಬೇರೆ ವ್ಯವಸ್ಥೆ ನಮಗೆ.
ಹಾಗಲ್ಲ, ಹಾಲು ಕುಡಿಯುವುದಕ್ಕೆ.
ಹಾ ಈಗ ಬೇಡ, ಆಮೇಲೆ ನೋಡುವ.
ಅಲ್ಲಿ ಶಾರದೆ ನನ್ನ ಹೆಸರು ಹೇಳುದಾ?
ಹೌದು ತಾಯಿ.
ಬನ್ನಿ ಬನ್ನಿ ಕೂತ್ಕೊಳ್ಳಿ ನಾರದ್ರೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಪುರುಸೊತ್ತಿಲ್ಲ ಪುರುಸೊತ್ತಿಲ್ಲ, ವಿಷಯ ಉಂಟು.
ಏನು?
ಆಮೇಲೆ ನಾನು ಸತ್ಯಲೋಕದಲ್ಲಂತೂ ಹಾಗಾಯ್ತು.
ಆ
ಆಮೇಲೆ ಕೈಲಾಸಗಿರಿಯತ್ತ ಹೋದೆ.
ಆ ಆ
ಕೈಲಾಸಗಿರಿಯಲ್ಲಿ ಹೋಗುವಾಗ ಯಾವತ್ತೂ ಕೂಡ ಶಿವ ತನ್ನ ಮಡದಿಯಾದಂತಹ ಪಾರ್ವತಿಯೊಟ್ಟಿಗೆ ತಾಂಡವ ನಾಟ್ಯವನ್ನು ಮಾಡ್ತಾ ಇದ್ದ.
ಹ್ಮ್ ಆ
ಇವತ್ತು ಹೋಗುವ ಕಾಲಕ್ಕೆ ಇಬ್ಬರು ಸುಮ್ಮನೆ ಕುಳಿತುಕೊಂಡಿದ್ರು.
ಯಾಕೆ?
ಯಾಕೆ ಹೀಗಾಯ್ತು ಅಂತ ಕೇಳಿದೆ.
ಹಾ ಆ ಹ್ಮ್
ಪರಮೇಶ್ವರ ದೇವರು ಹೇಳಿದ್ದು, ಅಯ್ಯೋ ನಾರದ, ನಿತ್ಯವೂ ತಾಂಡವ ಆಡುವಾಗ ನನ್ನ ಪತ್ನಿ ಪಾರ್ವತಿ ನನ್ನೊಟ್ಟಿಗೆ ಸಹಕರಿಸ್ತಾ ಇದ್ಲು, ಆದ್ರೆ ಇವತ್ತು ಅವಳು ಬರ್ತಾ ಇಲ್ಲ.
ಆ ಹ
ಯಾಕೆ ಬರ್ತಾ ಇಲ್ಲ ತಾಯಿ ಅಂತ ಕೇಳಿದಾಗ ಪಾರ್ವತಿ ದೇವಿ ಹೇಳಿದ್ದು, ಅಯ್ಯೋ ಮಗನೇ, ಭೂಲೋಕದಲ್ಲಿ ಸತ್ಯಭಾಮೆಯನ್ನು ಉಳಿದಂತೆ ಅವಳು ನಾಟ್ಯ ಮಾಡುವ ಚಂದವನ್ನು ಉಳಿದವರು ಹೇಳಿದ ಕೇಳಿ ನನಗೆ
ಹ್ಮ್ ಹ್ಮ್ ಆ ಅಯ್ಯೋ ಅಯ್ಯೋ ದೇವ್ರೇ, ಅಯ್ಯೋ, ಯಾರು ಹೇಳಿದ್ದು?
ಎಂತದ್ದು? ಪಾರ್ವತಿ ದೇವಿ.
ಪಾರ್ವತಿ ದೇವಿಯ?
ಹೌದು.
ಸ್ವಲ್ಪ ನಿಲ್ಲಿ ಅಮ್ಮ, ಅಮ್ಮ ಬರೇ ಹಾಲು ತರಬೇಡಿ, ಹಾಲಿಗೆ ಸ್ವಲ್ಪ ಕೇಸರಿ ಹಾಕಿ.
ಹ ಹಾ ಉಷ್ಣ ಉಷ್ಣ ಆಗ್ತದೆ, ಬೇಡ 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 ಬೇಡ, ಈಗ ಬೇಡ, ಆಮೇಲೆ ನೋಡುವ.
ನಾರದ್ರಿ ಕೇಸರಿ ಹಾಕಿದ ಹಾಲಿಗೆ ಕೊಡುವ ಈಗ ಗೊತ್ತು. ಹಾ, ಬರೇ ಹಾಲಾದೀತ ಹಣ್ಣಾದೀತ.
ಹಾ ಆಮೇಲೆ ನೋಡುವ.
ಪಾರ್ವತಿ ದೇವಿ ನನ್ನನ್ನು ಹೊಗಳಲಿಕ್ಕೆ ನಾನೇನು ಸಾಮಾನ್ಯದವಳ ಹೇಳಿ?
ಅಯ್ಯೋ ಹೌದು ತಾಯಿ ಅಲ್ವಾ ಮತ್ತೆ?
ಸತ್ರಾರ್ಜಿತನ ಕುಮರಿ ನಾನು, ಶಮಂತಕ ರತ್ನ, ಎಂಟು ಮಣ ಬಂಗಾರ.
ಹಾ ಎಂಟು ಮಣ ಬಂಗಾರ.
ಹ್ಮ್
ಹಾ ಮತ್ತೆ ಹೇರ್ಕೊಳ್ಳುವುದಕ್ಕೆ ಎಷ್ಟುಂಟು, ಒಳಗಿನ ಎಷ್ಟುಂಟು ಗೊತ್ತಿಲ್ಲ.
ಹೌದಪ್ಪ, ಬೇಕಾದ್ರೆ ನೀವು ಎರಡು ತಗೊಂಡೋಗಿ ಹೋಗುವಾಗ.
ಹಾಗಿರುವಾಗ ನನಗೆ ಬೇಡಪ್ಪ, ನಾನು ಸನ್ಯಾಸಿ, ನನಗೆ ಯಾಕೆ,
ಅಲ್ಲ ಹೇಳಲಿಕ್ಕಾಗ್ತದೆ ಸತ್ಯಭಾಮೆ ಮನೆಗೆ ಹೋದಾಗ ಉಡುಗೊರೆಯಾಗಿ ನೀಡಿದ್ದಾಳೆ ಅಂತ.
ನನಗೆ ತುಳಸಿ ಮಾಲೆ ಸಾಕಾಗ್ತದೆ.
ಹಾ
ಹಾಗಂತ ಅಷ್ಟಕ್ಕೆ ನಿಲ್ಲಿಲ್ಲ.
ಹ್ಮ್
ನಾನು ಲೋಕದಲ್ಲೆಲ್ಲ ಸಂಚಾರ ಮಾಡುವ ಕಾಲಕ್ಕೆ ಎಲ್ಲರೂ ಹೇಳುವಂಥದ್ದು, ಅಯ್ಯೋ ಈ ಸ್ತ್ರೀಯರ ಮಧ್ಯದಲ್ಲಿ ನಿಜವಾಗಿ ರತ್ನಂತೆ ಶೋಭಿಸುವಳು ಯಾರು ಅಂತ ಕೇಳಿದ್ರೆ ಅವಳು ಸತ್ಯಭಾಮೆ.
ಏನು? ಹಾ ಹ್ಮ್
ಹೇಗೆ ನವರತ್ನಗಳೆಲ್ಲ ಚೆಲ್ಲಿ ಅದರ ಮಧ್ಯೆ ಸ್ಯಮಂತಕ ರತ್ನವನ್ನು ಇಟ್ಟರೆ ಶೋಭಿಸ್ತದೋ ಅದೇ ರೀತಿಯಲ್ಲಿ ಸ್ಯಮಂತಕ ರತ್ನದೋಪಾದಿಯಲ್ಲಿದ್ದವಳು.
ನಾನು ಯಾರು ಹೇಳಿ ನಾರದ್ರಿ? ಸತ್ರಾರ್ಜಿತನ ಕುಮರಿ ನಾನು, ಶಮಂತಕ ರತ್ನ.
ಹಾ ಎಂಟು ಬಣ್ಣ ಬಂಗಾರ.
ಹೌದು.
ಅಲ್ವಾ?
ಹ್ಮ್ ಹಾ
ಮತ್ತಷ್ಟೇ ಅಲ್ಲ, ಅಲ್ಲಿ ಈ ಮನ್ವತ ಕೂಡ ಅವ ಬೇಸರ ಮಾಡ್ಕೊಂಡು ಕೂತ್ಕೊಂಡಿದ್ದಾನೆ.
ಹ್ಮ್ ಏನಂತೆ? ಹ್ಮ್ ಹಾ ಹ್ಮ್
ಯಾಕೆ? ರತಿದೇವಿಗೆ ಬೇಸರ ಆಗಿದೆ, ತನಗಿಂತಲೂ ಚಂದದವಳು ಒಬ್ಬಳು ಭೂಲೋಕದಲ್ಲಿದ್ದಾಳೆ ಅಂತಾದ್ರೆ ಮತ್ತೆ ಅವಳಿದ್ರಿಗೆಲ್ಲ ನಾವು ಹೋಗ್ಲಿಕ್ಕೆ ಆಗ್ತದೋ ಅಂತ.
ಹಾ ಎಲ್ಲರೂ ಹೊಗಳ್ತಾ ಇದ್ದಾರಾ?
ಅಯ್ಯೋ ಎಲ್ಲರೂ ಹೊಗಳುವುದೆಂತದ್ದು ಕೇಳಿ ಕೇಳಿ. ತಾಯಿ ತಾಯಿ, ಇದು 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 ಶೋಕ ಬಾಷ್ಪವೋ ಆನಂದ ಬಾಷ್ಪವೋ? ಹಾ ಇದು ಯಾಕೋ ಅನುಮಾನ ಬರ್ತಾ ಉಂಟಲ್ಲ. ಒಂದು ನಿಮಿಷ. ಅಳುವುದಿದ್ರೆ ಕಣ್ಣಲ್ಲಿ ಮೂಗಲ್ಲಿ ಬರಬೇಕು ಅಂತ ಹೇಳ್ತಾರೆ, ಎಂಥದ್ದು ಇಲ್ಲ ಉಂಟಾ?
ನೋಡಿ, ಸರಿ ನೋಡಿಲ್ಲಿ, ಸರಿ ನೋಡಿ ನೀವು ನಾರದ್ರಿ.
ಹೌದಾ? ಯಾಕಿದು?
ನಾನೇನು, ನನ್ನ ಯೋಗ್ಯತೆ ಏನು, ನನ್ನ ಮಹಿಮೆ ಏನು ಮೇಲ್ಲೋಕದವರಿಗೆ ಗೊತ್ತುಂಟು.
ಅಯ್ಯೋ ನಿಮ್ಮ ಮಹಿ ನಿನ್ನ ಮಹಿಮೆಯನ್ನ ವರ್ಣಿಪಡೆ ಜಗದೊಳಗೆ ಯಾರಿಗೆ ಸಾಧ್ಯವಮ್ಮ?
ಆ ನೋಡಿ, ಮೂರು ಲೋಕ ಸಂಚಾರ ಮಾಡುವ ನಾರದರಿಗೂ ಗೊತ್ತುಂಟು.
ಯಾರಿಗೂ ಅಸಾಧ್ಯ. ಮತ್ತೆ ನಾ ಹಾಗಾಗಿ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ.
ಗೊತ್ತಾಗುವವರಿಗೆ ಗೊತ್ತಾಗ್ಲಿಲ್ಲ ಅಂತ ನನಗೆ ಬೇಸರ ನಾರದ್ರೆ.
ಇನ್ಯಾರಿಗೆ ಗೊತ್ತಾಗ್ಬೇಕು?
ಮೊನ್ನೆ ದಿನ ನಮ್ಮನೆಯಲ್ಲಿ ಒಂದು ಪ್ರಕರಣ ನಡೆಯಿತು, ಘಟನೆ ಘಟಿಸಿತ್ತು.
ಪ್ರಕರಣ, ಘಟನೆ ಘಟನೆ ಹ ಏನೆಂತದ್ದು?
ಹೌದೌದೌದು, ಅದು ಮತ್ತೆ ಪ್ರಕರಣ ಆದದ್ದು.
ಆಮೇಲೆ ಅದು ಅಲ್ಲಿ ಮೊದಲು ಘಟನೆ, ಆಮೇಲೆ ಪ್ರಕರಣ ಆಗ್ತದೆ.
ಹಾ, ಮೊದಲು ಘಟನೆ ಆಗಿದ್ದದ್ದು. ಮೊನ್ನೆ ದಿನದಲ್ಲಿ ನಮ್ಮ ಮನೆಗೆ ನಮ್ಮವರು ಬಂದ್ರು.
ನಿಮ್ಮ ಮನೆಗೆ ನಿಮ್ಮವರು ಬರುವುದೇ ಮತ್ತೆ ಅಮ್ಮ?
ಮೂರು ದಿನ ಆಯ್ತು ಬರದೆ ಅಂತ, ಮೂರು ದಿನ ಆಯ್ತು.
ಇಷ್ಟು ನಿಮ್ಮ ಮನೆಗೆ ಬರದೆ ಒಂದಲ್ಲ ಎರಡಲ್ಲ ಮೂರು ದಿವಸ.
ಹಾ, ಉಳಿದವ್ರ ಮನೆಗೆ ಹೋಗದಿದ್ರು ನನಗೆ ಬೇಸರ ಇಲ್ಲ.
ಹೌದೌದೌದು.
ನಾನೇನು ಸಾಮಾನ್ಯ ಹೇಳಿ.
ಅಯ್ಯ, ಸತ್ರಾಜಿತರ ಮಗಳು ಎಂಟು ಮಣ ಬಂಗಾರ.
ಹಾ, ಶಮಂತಕ ಅದೇ ಬಿಡಬೇಡಿ ಹೇಳಿ. ಶಮಂತಕ ರತ್ನ ಎಂಟು ಮಣ ಬಂಗಾರ.
ಮತ್ತೆ ಅಲ್ಲದೆ ಹೋದ್ರೆ ಈಗ ಇದ್ದದ್ದನ್ನು ಲೆಕ್ಕ ಮಾಡ್ಲಿಕ್ಕೆ ಹೊರಟ್ರೆ ಶ್ರೀಕೃಷ್ಣನಿಗೆ ಹದಿನಾರು ಸಾವಿರದ ಎಂಟು ಲೆಕ್ಕಕ್ಕಿದ್ದಾರೆ.
ಹಾ ಹಾ ಹಾ
ಒಬ್ಬೊಬ್ಬರು ಮನೆಗೆ ಒಂದೊಂದು ದಿವಸ ಹೋದ್ರು ನಿಮ್ಮನೆಗೆ ಬರ್ಲಿಕ್ಕೆ ಹದಿನಾರು ಸಾವಿರದ ಎಂಟು ದಿವಸ ಬೇಕು.
ಹಾ
ಆದ್ರೂ ಮೂರು ದಿವಸ ಬಿಟ್ಟು ಮೂರು ದಿವಸ ಹೆಚ್ಚಾಯ್ತಲ್ಲ ಅಲ್ವಾ?
ಪ್ರತಿನಿತ್ಯ ಬರುವವರು.
ಮತ್ತೆ ಹಾ,
ಆದ್ರೆ ನಾನು ಕೇಳಿದೆ, ಸಿಟ್ಟಿನಿಂದ ಮನೆಯಿಂದ ಹೊರಗೆ ಹಾಕಿದ್ದೆ ನಾನು.
ಯಾರನ್ನ
ನಮ್ಮವರು ನಾನು ಹೊರಗೆ ಹಾಕಿದ್ದು,
ಬಂದವರ ರಟ್ಟೆ ಕೈ ಹಾಕಿ ಸರಿ ಉಂಟು.
ದೂಡಿದೆ, ಹೊರ ದೂಡಿದೆ.
ಮತ್ತೆ ಮತ್ತೆ ಗಂಡನಾದವ ನಿತ್ಯ ತನ್ನ ಮಡದಿ ಮನೆಗೆ ಬರದೆ.
ಹಾ ನಾರದ್ರೆ, ನಾನು ಅವರನ್ನು ಹೊರ ತಳ್ಳುವಾಗ ಮನಸ್ಸಿನ ಒಳಗೆ ಒಂದು ಧೈರ್ಯ ಇತ್ತು, ಬೆಳಗಾದ್ರೂ ನಮ್ಮನೆಯವರು ಬಾಗಿಲು ಬುಡದಲ್ಲೇ ಇರ್ತಾರೆ ಅಂತ.
ಹಾ ಹಾ ಏನು ಬಾಗಿಲು ಬುಡದಲ್ಲಿ ಇರುವುದು ಬೇರೆ ಉಂಟು, ಆದ್ರೂ ಅವ್ರಿ ಅವ್ರಿರ್ತಾರೆ.
ಹಾಗಲ್ಲ, ಮನೆಯಿಂದ ಹೊರಗೆ ಹಾಕಿದ್ರು ಇರ್ತಾರೆ ಅಂತ.
ಯಾಕೆ ಬೆಳಗಾದ್ರೂ ಬಾಗಿಲು ತೆಗಿಬಹುದಲ್ಲ ಹಾಗೆ.
ಹಾ ನಾರದ್ರೆ, ಬೆಳಗಾಗಿ ಎದ್ದು ನೋಡ್ತೇನೆ, ನಮ್ಮವರಿಲ್ಲ, ನಮ್ಮವರಿಲ್ಲ,
ಹಾ ಪಾಪ ನೋಡ್ಬೇಕಿತ್ತು ಆಚೀಚೆ ಮನೆಗೆ ಹೋದ್ರಂತ.
ಎಲ್ಲಿ ಹುಡುಕಿದ್ರು ಇಲ್ಲ.
ಎಲ್ಲಿಯೂ ಇಲ್ಲ.
ಹಾ ನನ್ನವರನ್ನು ಕಾಣದೆ ಕೆಲವು ದಿನಗಳೇ ಕಳೆದು ಹೋಯಿತು.
ಹೌದಾ?
ನಾರದ್ರೆ, ನನ್ನವರಿಲ್ಲ ನನ್ನವರಿಲ್ಲ ಅಂತ ಚಿಂತೆ ಮಾಡುವಾಗ ನೀವು ಬಂದ್ರಲ್ಲ ನಾರದ್ರೆ, ನೀವು ಬಂದ್ರಲ್ಲ.
ಛ ಛ ಛ ನಾರಾಯಣ ನಾರಾಯಣ. ನಾ ಹೊರಟೆ, ಮತ್ತೆ ಯಾವಾಗಾದ್ರೂ ಬರ್ತೇನೆ.
ಯಾಕೆ ಹಾಗೆ ಹೇಳಿದ್ದಲ್ಲ.
ನಿಮ್ಮವರಿಲ್ಲ ಅಂತ ಯೋಚನೆ ಮಾಡುವಾಗ ನೀವು ಬಂದ್ರಲ್ಲ ಅಂತ ನನ್ನ ಹತ್ರ ಹೇಳಿದ್ರೆ ನಾ ಹಾ
ನಾರದರು ಕಲ್ಯಾಣ ಪ್ರಿಯರು. ಯಾವುದೇ ಒಂದು ಸಮಸ್ಯೆ ಇದ್ರೂ ಅದಕ್ಕೊಂದು ಸರಿಯಾದ ಉತ್ತರವನ್ನು ಒದಗಿಸಿಕೊಡುವವರು, ಸಮಸ್ಯೆಯನ್ನು ಪರಿಹರಿಸುವವರು.
ತಿಳಿದ ಪರಿಹಾರ ಹೇಳ್ತೇನೆ.
ಹಾಗಾಗಿ ಕೇಳ್ತಾ ಇದ್ದೇನೆ, ನನ್ನವರು ಎಲ್ಲಿದ್ದಾರೆ?
ಏನು?
ಇದೇ ದುಃಖ ನನಗೆ.
ಓ, ಆ ಯೋಚನೆಯ?
ಆ
ಅಯ್ಯೋ, ನಾ ಇಲ್ಲಿಗೆ ಬರುವಾಗಲೇ ವಿಷಯವನ್ನು ಕೇಳಿ ಬಂದಿದ್ದೇನೆ.
ಏನು?
ಅಯ್ಯೋ, ನಿಮ್ಗೆ ವಿಚಾರ ಗೊತ್ತಾಗ್ಲಿಲ್ಲ.
ಆ ಏನು?
ಆ ದ್ವಾರಕೆಯಲ್ಲಿ ಒಂದು ಘಟನೆ ನಡೆದಿದೆ. ಮೊನ್ನೆ ಮೊನ್ನೆ ಒಂದು ಮಂಗ ಬಂತಂತೆ.
ಸುಮ್ಮನಿರಿ ನೀವು. ನಾನು ನನ್ನ ಗಂಡ ಇಲ್ಲ ಅಂತ ಹೇಳ್ತೇನೆ, ಮಂಗನ ಸುದ್ದಿ ಯಾಕೆ?
ಹಾಗಲ್ಲ, ನಿಮ್ಮ ಗಂಡನಿಗೂ ಈ ಮಂಗನಿಗೂ ಸ್ವಲ್ಪ ಎಲ್ಲೋ ಹೊಂದಾಣಿಕೆ ಉಂಟು.
ಸಂಬಂಧ ಉಂಟು.
ಹೌದೌದು.
ಏನು?
ಅಂದ್ರೆ ಆ ಮಂಗ ಈಗಿನ ಕಾಲದಲ್ಲ, ಹಳೇ ಮಂಗ ಅದು.
ಹಾ ಹ್ಮ್ ಹಳೆ ಮಂಗವ?
ಹೌದಪ್ಪ, ಹೇಳಲಿಕ್ಕೆ ತ್ರೇತಾಯುಗದ ಹನುಮಂತ ಅಂತ ಹೇಳ್ಕೊಳ್ತದೆ.
ಓ ಹಾ
ಆ ಹನುಮಂತ ಇಲ್ಲಿಗೆ ಬಂದಿದ್ಯಾಕೆ?
ಯಾಕೆ?
ರಾಮರೂಪದ ದರ್ಶನಕ್ಕೆ.
ಹಾ
ಈಗಾಗಲೇ ನಿಮ್ಮವರಿಗೆ ಸ್ವಲ್ಪ ಹೆಸರುಂಟೋ ಇಲ್ವೋ, ಹಾಗಾಗಿ ಅವರು ಯೋಚನೆ ಮಾಡಿದ್ದು, ಹಾ ನಾನು ರಾಮ ಅಂತ ರಾಮನ ವೇಷ ಮಾಡಿಕೊಂಡು ದರ್ಶನ ಕೊಟ್ಟರೆ ಆ ಬಂದಂತ ಹನುಮಂತ ಎನ್ನುವ ಮಂಗ ನೋಡಿಕೊಂಡು ಹೋಗ್ತಾರಲ್ಲ.
ಹಾ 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 ಓ, ರಾಮದರ್ಶನಕ್ಕಾಗಿ ಬಂದಂತ ಮಂಗ.
ಹನುಮಂತ ಅಂದ್ರೆ ಅವನು ಹೇಳುದು, ಮಂಗ ನಮ್ ಕಾಣುವುದಿಲ್ವಾ ಅಂತಾದ್ರೆ ಇವರಿಗೊಂದು ಪ್ರಚಾರ ಆಗ್ತದೆ ಅಂತ ಯೋಚನೆ.
ಹಾ ಹಾ ಸರಿ. ಹ್ಮ್ ಏನು?
ಹೇಗೂ ಕೃಷ್ಣ ಅಂತ ಎಲ್ಲರೂ ಪೂಜಿಸ್ತಾ ಇದ್ದಾರೆ, ಈಗ ರಾಮ ಅಂತ ರೂಪವನ್ನು ಪೂಜಿಸಿದ್ರೆ ಮತ್ತೆ ದೇವರ ಸ್ಥಾನಕ್ಕೆ ಇರ್ತೇನೆ ಅಂತ
ಆ ಓಹೋ, ರಾಮರೂಪವನ್ನು ತೋರಿಸುವುದಕ್ಕೆ ಸಿದ್ಧರಾಗಿದ್ದಾರೆ.
ನಿಮ್ಮವರು ಸಿದ್ಧರಾಗಿದ್ದಾರೆ.
ಹಾ ಹ್ಮ್ ಮತ್ತೆ
ನಾನು ಯೋಚನೆ ಮಾಡಿದ್ದು, ಈಗ ರಾಮ ಒಬ್ಬನೇ ಇದ್ರ ಆದೀತ, ಆ ಬಂದ ಮಂಗ ಹನುಮಂತನೇ ಹೌದು ಅಂತಾದ್ರೆ ಸೀತೆಯನ್ನು ಕಾಣಬೇಡವಾ, ತಂದೆ ತಾಯಿಗಳನ್ನ
ಹಾ ಸೀತೆಯಾಗುವ ಯೋಗ್ಯತೆ ಇದ್ದದಿದ್ರೆ ಯಾರಿಗೆ?
ಯಾರಿಗೆ ಅಂತ ನಾನು ಯೋಚನೆ ಮಾಡಿದೆ.
ಯಾರ್ಯಾರು ಯಾಕೆ?
ಹ
ಸತ್ರಾರ್ಜಿತರ ಕುವರಿ ಶಮಂತಕರತ್ನ ಎಂಟು ಮಣ ಬಂಗಾರ ಯೋಗ್ಯತೆ ಇರುವುದು ನನಗೆ.
ಮತ್ತೆ ಆ ಕಾಲದಲ್ಲಿ ಜನಕ ಮಹಾರಾಜನಿಗೆ ಎಷ್ಟು ಸಂಪತ್ತಿತ್ತು ಅದಕ್ಕಿಂತಲೂ ಹೆಚ್ಚಿನ ಸಂಪತ್ತು ನಿಮ್ಮ ಅಪ್ಪನಲ್ಲಿರ್ಬೋದು ನಾನು.
ತಡ ಮಾಡುವುದಲ್ಲ, ಹೋಗುವ ಬನ್ನಿ ಅಲ್ಲಿಗೆ.
ಎಂತದ್ದು ಸ್ವಲ್ಪ ಸುಮ್ಮನೆ ಇರ್ತೀಯ ಪುಣ್ಯ.
ಹಾ ಹ್ಮ್ ಹ್ಮ್
ಅದು ಹಾಗಲ್ಲ, ನಾನು ಹಾಗೆ ಕೇಳಿದಾಗ ನಿನ್ನ ಗಂಡ ಹೇಳಿದಂತ ಮಾತು, ಅಯ್ಯೋ ಸತ್ಯಭಾಮೆ ಕೊಡ್ಬೋದಿತ್ತು, ಆದ್ರೆ ನಾನು ಅಲ್ಲಿ ಹೋಗುದಿಲ್ಲ, ಹಾಗಾಗಿ ರುಕ್ಮಿಣಿಗೆ ಹೇಳಿದೆ.
ಏನು? ಅದಾಗ್ಲಿಕ್ಕಿಲ್ಲ ನಾರದ್ರೆ, ನಾನೇ ಹೋಗ್ಬೇಕು, ನಾನೇ ಸೀತೆ ಆಗ್ಬೇಕು.
ಹಾ, ನೀನೇ ಹೋಗ್ಬೇಕಾ?
ಬನ್ನಿ ಹೋಗುವ.
ಹಾಗಾದ್ರೆ ಒಂದುಂಟು, ಈಗೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ ತಾಯಿ.
ಎಲ್ಲಿಯಾದ್ರೂ ಹೋಗುವುದು ತಡ ಆಯ್ತು ಅಂತಾದ್ರೆ ಅಲ್ಲಿ ರುಕ್ಮಿಣಿ ಕುಳಿತ್ರೆ?
ಹಾ ಅಲ್ವಾ?
ಹೌದು.
ಆದ್ರೆ ಒಂದುಂಟು, ನೀ ಹೋಗ್ಬೇಕು ಅಂತ ಆದ್ರೆ ಸರಿಯಾಗಿ ಹೋಗ್ಬೇಕು.
ಹಾ ಹ್ಮ್ ಹ್ಮ್ ಹಾ
ಹೀಗೆಲ್ಲ ಹೋದ್ರೆ ನೀನು ಸೀತೆ ಆಗುದಿಲ್ಲ, ನೀ ಸತ್ಯಭಾಮೆ ಆಗ್ತಿ. ಸೀತೆ ಹೇಗಿದ್ಳು, ನೀನು ಹೇಗಿದ್ದಿ, ಸ್ವಲ್ಪ ಅದು ವ್ಯತ್ಯಾಸ ಬಿಡುವ.
ಅಂದ್ರೆ ನಾರದ್ರೆ, ಸೀತೆ ನನ್ನಷ್ಟು ಚಂದ ಇಲ್ವಾ?
ಆ ಸೀತೆ ರಾಮನೊಟ್ಟಿಗೆ, ಆ ಸೀತೆ ಚಂದ ಏನು ಕೇಳ್ತಿ, ನಿನ್ನ ಮುಡಿ ಎದುರು ಹೀಗೆ ಸುಳಿದು ನಿವಾರಿಸಿ ಬಿಡಬೇಕು.
ಹ್ಮ್ ಹೌದಾ?
ಆದ್ರೆ ಆ ಸೀತೆ ಮೊದಲು ಚಂದ ಇದ್ದದ್ದು, ಆಮೇಲೆ ಬದಲಾದದ್ದು.
ಹಾ ಹಾ ಏನಾಯ್ತು?
ರಾಮನೊಟ್ಟಿಗೆ ಹದಿನಾಲ್ಕು ವರ್ಷ ಕಾಡಿಗೆ ಹೋದ್ಲೋ ಇಲ್ವೋ?
ಹಾ
ಆ ಕಾಡಿಗೆ ಹೋಗುವ ಕಾಲದಲ್ಲಿ ಅಲ್ಲೆಲ್ಲ ಇರುವವರು ದುಷ್ಟರು, ಅವರೆಲ್ಲ ತನ್ನ ಮುಖವನ್ನು ನೋಡಬಾರ್ದು, ಪರಮಪತಿವ್ರತೆ ತಾನವರ ಮುಖವನ್ನು ನೋಡಬಾರ್ದು ಅಂತ ಹೇಳಿ ಅವಳು ಮೇಲ್ಮುಖ ಮಾಡ್ಕೊಂಡು ಸಾದದ್ದು.
ಹ್ಮ್ ಹ್ಮ್ ಹೋ ಹಾ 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 ಓಹೋ ಹೋ ಹಾ
ಕಾಡಿನಲ್ಲಿ ಹೋಗೋದು, ಸೂರ್ಯನ ಬಿಸಿಲು, ಆ ಬಿಸಿಲಿಗೆ ಚರ್ಮವೆಲ್ಲ ಸುಟ್ಟೋಯ್ತು. ಸೀತೆ ಮೊದಲು ಬೆಳ್ಳಗಿದ್ದವಳು ಕರಿ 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 ಕಾಗೆ ಆಗ.
ನಾರದ್ರೆ, ಸೀತೆ ಕಪ್ಪ ಹಾ ಅಲ್ಲ, ಈಗ ಇಂಥ ಕೋಮಲವಾದಂಥ ರೂಪವನ್ನು ಕಪ್ಪು ಮಾಡುದು ಹೇಗೆ?
ಓ ಮೊದಲಿರ್ಲಿಲ್ಲ, ಆಮೇಲೆ ಅದನ್ನು ಮತ್ತೆ ಅಲ್ವಾ ಸ್ವಲ್ಪ ಸಮಸ್ಯೆ ಉಂಟು, ಆದ್ರೂ ಮಾಡ್ಬೋದು.
ಹಾ ಹ್ಮ್ ಹೇಗೆ?
ಬಣ್ಣ ಹಚ್ಚಿದ್ರೆ ಆಯ್ತಪ್ಪ, ಒಳಗೆ ಕಪ್ಪಿಲ್ವಾ?
ಆ ಒಲೆಗೆ?
ಕಪ್ಪು.
ಹಾ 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 ಅವ ಹಾ
ಆ ಒಲೆಗೆ ಬೆಂಕಿ ಹಚ್ಚಿದ್ರೆ ಆಮೇಲೆ ಉಳಿಯುವುದು ಕೆಂಡ, ಆ ಮಸಿ ಕೆಂಡವನ್ನು ತಂದು ಮುಖಕ್ಕೆ ಬಳ್ಕೊಂಡ್ರೆ ಕಪ್ಪಾಗ್ತದೆ.
ಹಾ ಅಂದ್ರೆ ಒಲೆಗೆ ತಲೆ ಹಾಕ್ಬೇಕು ಅಂತ ಹೇಳುದ ನೀವು?
ತಲೆ ಹಾಕುದು ಬೇಡ, ಇದ್ದದನ್ನು ತಕ್ಕೊಂಡು ಬಳ್ಕೊಂಡು ಸಾಕು.
ಹಾ ಹೇಗೆ ಆಗ್ಬೇಕು, ಹೇಗೆ ಮಾಡಬೇಕು, ಎಲ್ಲ ನಿಮ್ಮ ನಿರ್ದೇಶನ ಇಲ್ಲೇ ನಿಲ್ಲಿ.
ಹಾ ಸರಿ,
ಸರಿ. ಯಾರಲ್ಲಿ ಯಾರಲ್ಲಿ ಅಮ್ಮ
ಆದಷ್ಟು ಬೇಗನೆ ರಾಮದರ್ಶನಕ್ಕೆ ತಡ ಆಗ್ತದಮ್ಮ.
ಬರ್ತೇನೆ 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 ಬರ್ತೇನೆ.
ಹಾ, ಆಭರಣ, ಹಳೆ ಹಳೆ ಆಭರಣ. ಹಾ ಉಂಟಲ್ಲ, ಮುಖ ಕಪ್ಪಾಗ್ಲಿ,
ಆಯ್ತು ನಾರದ್ರೆ,
ಸ್ವಲ್ಪವೂ ಬೆಳಕು ಕಾಣಬಾರ್ದು. ಆಮೇಲೆ ಸೀತೆ ಮಹಾಪತಿವ್ರತಿ ಆದ್ದರಿಂದ ಹಣೆ ತುಂಬಾ ಕುಂಕುಮ, ಆ ಸಕಲ ಕುಂಕುಮ ಹಚ್ಕೊಳ್ಬೇಕು.
ಆಯ್ತು ಆಯ್ತು ನಾರದ್ರೆ.
ಹಾ ಹೌದಪ್ಪ, ಮಹಾಪತಿವ್ರತೆ.
ಮಹಾಪತಿವ್ರತೆ.
ಕಪ್ಪಾಯ್ತಾ?
ಇಲ್ಲ ಇಲ್ಲ,
ಹಣೆ ಕೆಂಪಾಯ್ತಾ?
ಆಗ್ತಾ ಉಂಟು ಆಗ್ತಾ ಉಂಟು, ಬರ್ತಾ ಉಂಟು ಬರ್ತಾ ಉಂಟು,
ಬರ್ಲಿ ಬರ್ಲಿ ಬರ್ಲಿ.
ನಿಧಾನ ಬರ್ತದೆ.
ಹಾ, ಆಮೇಲೆ ಹಳೆಯ ಆಭರಣಗಳನ್ನೆಲ್ಲ ಹಾಕೊಳ್ಬೇಕು.
ಓ ಆಯ್ತಾಯ್ತು.
ಹಳೆಯ ಆಭರಣಗಳು, ಹೌದು ಹೌದು. ಪೆಟ್ಟಿಗೆಯಲ್ಲಿ ಕಾಸಗಲ ಕುಂಕುಮ ಹಣೆಯಲ್ಲಿ.
ಕುಂಕುಮ ಕುಂಕುಮ, ಕಾಸಗಲದ ಕುಂಕುಮ.
ಹೌದಪ್ಪ, ನೋಡಿದ್ರೆ ಕುಂಕುಮವೇ ಕಾಣಬೇಕು ಮುಖಕ್ಕಿಂತ.
ನಾರದ್ರೆ, ಆಭರಣ ಯಾವ್ದು ಹಾಕುದು ಹೇಳಿ?
ಓ, ಆಭರಣ ಹಳೆ ಅದು ನೋಡಿ, ಹಳೆ ಉಂಟಾ?
ಹಾ ನೋಡಿ, ಇದೆಲ್ಲ ಆದೀತಾ?
ಹಾ, ಅದಾದೀತು ಅದಾದೀತು. ಹಾ, ಸರಿ ಉಂಟು ಸರಿ ಉಂಟು.
ಇದು ಇದೆಯಲ್ಲಿ ಕಟ್ಟುದು?
ಅದು ಹಿಂದ್ಗಡೆಗೆ.
ಹಾ, ಇಷ್ಟು ದೊಡ್ಡದು.
ಹೌದು.
ಅವಳು ಅವಳು ಯಾವ ಸಂತಾನದವಳು ಸೀತೆ?
ಅಯ್ಯೋ, ಅವಳು ಜನಕರಾಜನ ಮಗಳಲ್ವಾ? ಆ ಕಾಲದಲ್ಲೆಲ್ಲ ದೊಡ್ಡ ದೊಡ್ಡದೆಲ್ಲ ಬೆನ್ನಿಗೆ ಕಟ್ತಿದ್ರು
ಏನು ಮಿಥಿಲೆಯಲ್ಲಿ ಮಾತ್ರ ಆಭರಣ ಇದ್ದದ್ದ?
ಅಲ್ವಾ?
ಏನ್ ನಮ್ಮಲ್ಲಿ ಇಲ್ವಾ?
ಸತ್ರಾಜಿತನ ಮಗಳಲ್ವಾ?
ಹಾ, ಇದೆಲ್ಲಿ ಕಟ್ಟುದು?
ಅದು ಕುತ್ತಿಗೆಗೆ. ಹಾ, ಗಟ್ಟಿ ಕಟ್ಕೊಳ್ಳಿ. ಹಾ, ಹೌದಪ್ಪ, ಹಗ್ಗ ಒಳ್ಳೆ ಉಂಟು.
ನೋಡಿ, ಇದು ಬಂಗಾರದ್ದು. ಇದು ನಾರದ್ರೆ, ಇದೆಲ್ಲಿ ಕಟ್ಟುದು?
ಓ ಅದು ನೋಡಿ ತಲೆ ಮೇಲೆ ಏನಾದ್ರು ಕಾಲು ಬೇಡ.
ಇಲ್ಲಿಗ
ಆಯ್ತಮ್ಮ, ತಡ ಆಗ್ತದೆ, ರಾಮ ದರ್ಶನಕ್ಕೆ ತಡ ಆಗ್ತದೆ.
ಬಿದ್ದಾಗ್ತಾ ಉಂಟು, ಬಿದ್ದಾಗ್ತಾ ಉಂಟು.
ಅಯ್ಯೋ
ಆಯ್ತು,
ಆಯ್ತಾ, ಬೇಗ ಬೇಗ ವೇಷ ಎಲ್ಲ ತಡ ಮಾಡಬಾರದು.
ತೋರಿಸ್ತಾ ಮುಖ ತೋರಿಸ್ತಾ.
ಹಾ ಹಾ ತಾಯಿ ಸೀತಾಮಾತೆ, ಇದೋ ನಿನ್ನ ಅಡಿದವರಿಗೆ ಎಂತದ್ದು?
ಓ ಹೋಗು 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 ಹೋಗು.
ಹೀಗೆಲ್ಲ ಹೋಗುದಲ್ಲ. ವೇಷ ಏನೋ ಆಯ್ತು, ಆದ್ರೆ ಸೀತೆ ತಿಟ್ಟು ಬೇರೆ ಅಮ್ಮ.
ಹ್ಮ್ ನಾ ಸೀತೆ, ನಾ ಸೀತೆ.
ಸೀತೆ ತಿಟ್ಟು ಬೇರೆ ಅಂತ, ತಿಟ್ಟು ತಿಟ್ಟು.
ಆ ಎಲ್ಲಿ ತೆಂಕಿನವಳವಳು?
ಅವಳಲ್ಲ, ಅವಳು ಬಡಗಿನವಳು, ಉತ್ತರನವಳು, ಮಿಥಿಲೆ ಉತ್ತರದಲ್ಲಲ್ವಾ?
ಹಾ, ಬಡ ಬಡಗಿನವಳ. ಹಾ ಹಾ ಹೌದು. ಹಾಗಾದ್ರೆ ನಡೆಯೋ ತಿಟ್ಟೆ ಹೇಗೆ?
ಅಯ್ಯೋ, ಅವಳು ಕಾಡಿನಲ್ಲಿ ಸಾಗುವಾಗ ಕಲ್ಲು ಮುಳ್ಳುಗಳೆಲ್ಲ ನಾಟಿ ಕಾಯಿಗೆ ಗಾಯವಾಗಿ ಅವಳು ಕುಂಟುತ್ತಾ ಸಾಕ್ತಿದ್ಲು.
ಹ್ಮ್ ಆ ಸೀತೆ ಕುಂಟಿಯ. ಹ್ಮ್
ಅವಳು ಕುಂಟಿರಬಹುದು, ನೀವು ಕುಂಟಾಗಬೇಕು ಅಂತಲ್ಲ.
ಮತ್ತೆ ಹಾ, ಅಭಿನಯ ಶಾರದೆ ನಾನು.
ನಿಮಗೆ ಅಭಿನಯ ಮಾಡ್ಲಿಕ್ಕೆ ಬರುವುದಿಲ್ವಾ?
ಹ್ಮ್ ಹಾ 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 ಹ್ಮ್
ಮತ್ತೆ ನೀವು ಕುಂಟುತ್ತಾ ಸಾಗದಾಯ್ತು. ಹಾಗಂತ ಹೋಗುವ ಕಾಲಕ್ಕೆ ಮುಂದೆ ರಾಮ ಇರ್ತಿದ್ದ, ಅವನನ್ನೇ ಅನುಸರಿಸಿ ಹೋಗುವಳು. ಹಿಂದೆ ರಕ್ಕಸರೇನಾದರೂ ಮಾಯವಾಗಿ ರೂಪ ಮರೆಸಿ ಬಂದ್ರೆ ಅಂತ ತಾನೇ ಅಂತ ನಿರ್ದಿಷ್ಟಪಡಿಸುವುದಕ್ಕೆ ಅವಳು ಹೇಳುವುದು, ಓ ನಾಥ ನಾ ಸೀತೆ, ಓ ನಾಥ ನಾ ಸೀತೆ.
ಹ್ಮ್ ಹ್ಮ್ ಹೇಳುದು ಸರಿ ಉಂಟವಳು.
ಮುಖ ಮೇಲೆ ಅಲ್ವಾ?
ಗಡ್ಡೆ ಗಣೇಶನ್ ತಿನ್ನುವುದಲ್ವಾ ಕಾಡಿನಲ್ಲಿ, ಹಿಂದೆ ಬರುವಾಗ ಸ್ವಲ್ಪ ಜಾಗ್ರತೆ ಮಾಡ್ಬೇಕು ಅವಳು.
ಎಂತದ್ದು ನಾ ಸೀತೆ ಅಂತ.
ಹೇ ನಾಥ ನ ಸೀತ, ಹಾಗೆ ಹೋಗುವ.
ಹಾ, ಮುಖ ಮುಖ ಮೇಲೆ ಕಾಲು ಕುಂಟು.
ಆ ಹಾ ಹೇ ನಾಥ ನಾ ಸೀತ, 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 ಹೇ ನಾಥ ನಾ ಸೀತ.
ಹಾ ಹಾ ಬಂದಾಯ್ತು ಬಂದಾಯ್ತು, ಸಮಯಕ್ಕೆ ಬಂದಾಯ್ತು.
ಎಲ್ಲಿದ್ದಾರೆ ಎಲ್ಲಿದ್ದಾರೆ ನಾರದ್ರೇ?
ಓ, ಆ ಕಡೆ. ಓ, ಎಂತದ್ದು?
ಅಲ್ಲಿ ನೋಡಿ, ರುಕ್ಮಿಣಿ ಕೂತಿದ್ದಾಳೆ.
ಅವಳು ಮೊದಲೇ ಬಂದ್ಬಿಟ್ಟಿದ್ದಾಳೆ. ನಾ ಹೇಳ್ದೆ ತಡ ಮಾಡಬೇಡ ಅಂತ.
ಏನು ಮಾಡುದು ಈಗ? ಏನು ಮಾಡುದು?
ಏನ್ ಮಾಡುವಂಥದ್ದು? ನೀವು ಕುತ್ಕೊಳ್ಬೇಡ ಅಲ್ಲಿ.
ಅವಳನ್ನು ಎಳೆಯುದಾ? ಎಳೆದು ಕೆಳಗಾಗ್ತೇನೆ.
ಹೆಚ್ಚು ಜಗಳ ಮಾಡುವುದು ಬೇಡ.
ಮತ್ತೆ
ಯಾಕೆ ಈಗ ಸೀತೆ ಯಾರು ಅಂತ ನಿರ್ಧರಿಸಬೇಕಾದವು ಯಾರ ಅಲ್ವಾ?
ಹನುಮ ಹನುಮ ಆ ಆ
ಅವ ಬರ್ಲಿ, ನೀ ಅಲ್ಲೇ ಕುಳಿತುಕೋ. ರಾಮದೇವ್ರ ಮುಖ ಮಾಡಿ. ಓ ಹನುಮಂತ, ಹನುಮ.
ದಶರಥನಂದನ ವಸುದೆ ಪಾಲಕನೇ, ದಶರಥನಂದನ ವಸುದಿ ಪಾಲಕನೇ, ಅಸುರರ ವಧಿಸಿದ ಅಸಮ ಸಾಹಸನೇ.
ನಿನ್ನ
ನೋಡಲಿಕ್ಕೀಗ ಮಯೂರದಂತೆ ಕಣ್ಣುಗಳ ಗಣಿತ ಇರದೀಗ ಚಿಂತೆ. ನಿನ್ನ ವರ್ಣಿಸುವರೆ ಪನ್ನಗನಂತೆ ಉನ್ನತ ದ್ವಯ ಜಿವ್ವೆ ಇರದೊಂದು ಚಿಂತೆ. ದಶರಥಾನಂದನ ವಸುದೆ ಪಾಲಕನೇ. ಆ.
ಪ್ರಭು ಶ್ರೀರಾಮಚಂದ್ರಮ, ನನಗೆ ಯಾಕಪ್ಪ ಇಂತಹ ಕುಂದೊಂದನ್ನು ನೀಡಿದೆ ಭಗವಂತ?
ಮಗು ಹನುಮ, ಯಾಕೆ? ಆ
ದಿವ್ಯವಾಗಿರುವ ಈ ನಿಮ್ಮ ರೂಪವನ್ನು ನೋಡುವುದಕ್ಕೆ ನನಗೆ ಎರಡೇ ಕಣ್ಣುಗಳನ್ನು ದಯಪಾಲಿಸಿ ಬಿಟ್ಟಿಯಲ್ಲ.
ಹ್ಮ್
ಮಯೂರನಂತೆ ಸಾವಿರ ಕಣ್ಣುಗಳಿದ್ರೆ ಎಲ್ಲ ಕಣ್ಣುಗಳಿಂದ ನಿನ್ನನ್ನು ನೋಡಿ ಪುನೀತನಾಗ್ತಾ ಇದ್ದೆ ರಾಮ.
ಸರಿ.
ಪರಮ ಪಾವನವಾದಂತಹ ನಿಮ್ಮ ಪಾದವನ್ನು ಸ್ಪರ್ಶಿಸುವುದಕ್ಕೆ ಎರಡೇ ಬಾಹುಗಳನ್ನಿತ್ತೆಯಲ್ಲ.
ಆ
ಕಾರ್ತವೀರ್ಯನ ಹಾಗೆ ಸಾವಿರ ಬಾಹುಗಳಿದ್ರೆ ಆ ಎಲ್ಲ ಬಾಹುಗಳಿಂದ ನಿನ್ನನ್ನು ಅಪ್ಪಿಕೊಳ್ತಾ ಇದ್ದೆ.
ಸರಿ.
ದಿವ್ಯ ಉತ್ತಮವಾಗಿರುವಂತಹ ನಿಮ್ಮ ನಾಮವನ್ನು ಉಚ್ಚರಿಸುವುದಕ್ಕೆ ಒಂದೇ ನಾಲಿಗೆಯನ್ನಿತ್ತೆಯಲ್ಲ ರಾಮ.
ಮತ್ತೆ
ಪನ್ನಗನಂತೆ ಸಾವಿರ ನಾಲಿಗೆಗಳಿದ್ರೆ ಆ ಎಲ್ಲ ನಾಲಿಗೆಯಿಂದ ರಾಮ ರಾಮ ಎಂದು ರಾಮಧ್ಯಾನದಲ್ಲಿ ಮಗ್ನನಾಗಿರ್ತಾ ಇದ್ದೆ.
ಹ್ಮ್ ಹನುಮ, ಎಷ್ಟುಂಟು ಎನ್ನುವುದು ಪ್ರಧಾನ ಅಲ್ಲ.
ಮತ್ತೆ
ಇರುವಂತ ಎರಡು ಕಣ್ಣುಗಳಿಂದ, ಇರುವಂತ ಎರಡು ತೋಳುಗಳಿಂದ, ಇರುವ ಒಂದು ನಾಲಿಗೆಯಿಂದ, ಆತ್ಮ ಶುದ್ಧಿಯಿಂದ ನನ್ನನ್ನು ಸ್ಮರಿಸ್ತಾ ಇಲ್ಲ ಸ್ಮರಿಸ್ತಾ ಇರುವಂಥ ನಿನ್ನ ಮನಸ್ಸನ್ನ ಒಪ್ಪಿರುವಂಥ ನಾನು ಯಾವತ್ತಿಗೂ ನಿನ್ನ ಪಾಲಿಗೆ ದರ್ಶನವನ್ನು ಕೊಡುವುದಕ್ಕೆ ಸಿದ್ಧನಾಗಿಯೇ ನಿಂತವ.
ಹ ಸಂತೋಷ ಸ್ವಾಮಿ.
ಹಾಗಿದ್ರೆ ನಿನ್ನ ಮನದ ಬಯಕೆ ಉಂಟು ಅಂತಾದ್ರೆ ಇನ್ನೇನು ಬೇಕು ಅಂತ ಕೇಳು.
ತ್ರೇತೆಯಲ್ಲ ಎನ್ನುವ ವಿಷಯವನ್ನು ನಾನು ಅರಿತಿದ್ದೇನೆ.
ಹೌದು.
ಹಾಗಾದ್ರೆ ಈ ಯುಗ ಇಲ್ಲಿ ನಿನ್ನ ಅವತಾರ ಶ್ರೀಕೃಷ್ಣ ಮೂರ್ತಿಯನ್ನ ಕಾಂಬ ಆಸೆ ನನಗೆ.
ಆ ದ್ವಾಪರ ಕೃಷ್ಣಾವತಾರ. ಹೌದಾ?
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಹ್ಮ್
ಶ್ರೀರಾಮಚಂದ್ರನನ್ನೇ ಕಣ್ಣು ತುಂಬಿಕೊಂಡಿರುವಂತಹ ಹನುಮಂತನಿಗೆ ಶ್ರೀಕೃಷ್ಣ ಸ್ವಾಮಿಯ ದರ್ಶನವಾಯಿತು.
ಆ ಹೌದು.
ಮತ್ತೊಂದು ಮಾತು ಸ್ವಾಮಿ, ತ್ರೇತೆಯಲ್ಲಿ ಲೋಕ ನಿನ್ನನ್ನು ಕೊಂಡಾಡಿದ್ದು ಹೀಗೆ, ಸೀತಾವಲ್ಲಭ ರಾಮ ಎಂದು ಕರೆಯಲಿಲ್ಲವೇ?
ಏನು? ಏಕಪತ್ನಿ ವ್ರತಸ್ಥ, ಹೌದು ಹೌದು.
ಹಾಗಾದ್ರೆ ಈ ಯುಗದ ಕೃಷ್ಣಮೂರ್ತಿಯನ್ನ ಲೋಕ ಕರೆದದ್ದು ಹೇಗೆ?
ಬಹುಪತ್ನಿ ವಲ್ಲಭನಾಗಿ ನಾನು ಕಾಣಿಸಿಕೊಂಡವ.
ಬಹುಪತ್ನಿಯರು ಎಂದರೆ ಹದಿನಾರು ಸಾವಿರ ಎಂಟು ಜನ.
ಹದಿನಾರು ಸಾವಿರದ ಎಂಟು ಗೋಪಿಕಾ ಸ್ತ್ರೀಯರು, ಪಟ್ಟ ಮಹಿಷಿಯರು.
ಅವರಲ್ಲಿ
ಇಷ್ಟದ ಪತ್ನಿ ಸತ್ಯಭಾಮ ಅಂತ ಹೇಳಿದ್ರೆ ಓ ನೋಡು, ಓ ಅಲ್ಲಿದ್ದಾಳೆ ಅವಳು. ಈಗ ಬಂತು, ನಿಂದು ಬಂತು.
ಓ ಓ ಹನುಮಂತ,
ಗುರುಗಳೇ, ಅತ್ಯಂತ ಸುಂದರ ಅಂದ್ರೆ ಅಷ್ಟಕಪ್ಪ.
ಹಾ ಅದೇ ಅದೇ ನೋಡು. ಹೌದೌದು, ಎಂಥದ್ದು ಕಪ್ಪು ಕಪ್ಪು?
ನನಗೆ ನನಗೊಂದು ನೆನಪಾದದ್ದು, ಅಂದು ಸಮುದ್ರವನ್ನು ಲಂಘಿಸಿ ಲಂಕೆಯನ್ನು ಸೇರಿರುವ ನನಗೆ ಒಬ್ಬಳ ದರ್ಶನ ಆಗಿತ್ತು.
ಹಾ ಹಾ ದರ್ಶನವ ಯಾರ್ದು?
ಹೌದು, ಲಂಕಿಣಿ.
ಹಾ
ಅವಳನ್ನು ನಾನೇ ಕೊಂದಿದ್ದೇನೆ, ಇವಳು
ಹಾ ಇವು ಇವಳು ಅವಳಲ್ಲ,
ಇವಳು
ಅವಳಲ್ಲ.
ಇವಳು ಲಂಕಿಣಿ ಅಲ್ಲ, ಶೂರ್ಪಣಕಿಯೂ ಅಲ್ಲ.
ಹಾಗಾದ್ರೆ ಇವಳು ಸತ್ಯಭಾಮಾದೇವಿ. ಹೌದು.
ಹೌದು.
ಅಯ್ಯೋ ಅತಿ ರೂಪವತಿ, ಹೆಚ್ಚೇನು ಕೇಳ್ತಿ?
ಹ ಹ
ಈ ದ್ವಾರಕೆಗೆ ಸಂಪತ್ತು ಬಂದಿದ್ದೇ ಅವಳಿಂದ.
ಹ ಹ ಹ ಹ ಹೌದೇ?
ಅವಳಪ್ಪ ಸತ್ರಾಜಿತ ಶಮಂತಕ ರತ್ನ ಪಡೆದವ, ದಿನಕ್ಕೆ ಎಂಟು ಮಣ ಬಂಗಾರ ಕೊಡ್ತದೆ ನೋಡು, ಹೇರ್ಕೊಂಡಿದ್ದಾಳೆ.
ಹೀಗೆ ಕೊಟ್ಟು ಬಿಡ್ತದ?
ಹಾಗೆಲ್ಲ ಕೊಡುವುದಿಲ್ಲ, ಭಕ್ತಿಯಿಂದ ಪೂಜಿಸಿದ್ರೆ ಮಾತ್ರ ಕೊಡುವಂಥದ್ದು.
ಹಾ, ಮತ್ತೆ ಹಾಗೆ ಇರಲಿ.
ಹಾ ಹಾ
ಈ ಮುಖ ಎಲ್ಲ ಹೀಗಾಗುವುದಕ್ಕೇನು ಕಾರಣ?
ಮುಖ ಹಾಗಿದ್ದದ್ದಲ್ಲ, ಅದು ಮಾಡಿಸಿದ್ದು,
ಹ, ಯಾರು?
ನಾನೇ ಮಾಡಿಸಿದ್ದು.
ನೀವು ಸಾಮಾನ್ಯದವರಲ್ಲಪ್ಪ, ನೀವು ಹಸಿ ಹುಲ್ಲಿಗೆ ಬೆಂಕಿ ಹಚ್ಚುವವರು.
ಅಂದ್ರೆ ಅಂದ್ರೆ ಒಳಗಿದ್ದಂತ ಕಪ್ಪು ಹೊರಬಂತು.
ಹಾ
ಹೇಳಿ ಹೇಳಿ ಸೀತೆ ಸೀತೆ ಅಂತ ಹೇಳಿ.
ಎಂಥದ್ದು?
ಅವ್ರು ನಮಸ್ಕಾರ ಮಾಡ್ಲಿಲ್ಲ, ನಾನು ಆಶೀರ್ವಾದ ಮಾಡ್ಬೇಕಲ್ಲ ಎಷ್ಟೊತ್ತಿಗೆ?
ಸ್ವಲ್ಪ ಸುಮ್ಮನೆ ಆಶೀರ್ವಾದವಾ?
ಆಶೀರ್ವಾದ ಮಾಡೋದು ಎಷ್ಟೊತ್ತಿಗೆ? ಹೌದು, ಅಮ್ಮ ಸೀತಾ ಮಾತೆ ಅಂತ ಹೇಳಲಿಲ್ಲ ಅವರು.
ಸ್ವಲ್ಪ ತಡ್ಕೊಳ್ತೀಯ ಪುಣ್ಯ. ಯಾರು
ಅವರು ಇದು ಮುಂದಾಯ್ತು,
ಇಲ್ವಾ ತಾಯಿ?
ನಾನು ಎಷ್ಟೊತ್ತಿಗೆ ಆಶೀರ್ವಾದ ಮಾಡುದು?
ಹೀಗೆ ಬರ್ಬೇಕು ಇಲ್ವಾ? ಹೀಗೆ ಬರ್ಬೇಕು.
ನೀವೆಂತ ನೀವೆಂತ ಮಾಡ್ತೀರಿ ನೀವು?
ದೇವ್ರೇ,
ಓ,
ಹೀಗೆ ಮಾಡ್ತೀರಿ ನೀವು?
ನಾನು ಹೇಳ್ತೇನೆ, ನೀನು ತಲೆಬಿಸಿ ಮಾಡಿಕೊಳ್ಳುವುದು ಬೇಡ. ನೀನು ಸೀತೆ ಎನ್ನುವ ಹಾಗೆ ನೀನು ಭಾವಿಸಿಕೊಂಡು ಇಲ್ಲಿವರೆಗಾಗಿ ಬರುವರೆ ಮಾಡಿದ್ದು ಯಾರು?
ಅವ್ರು ಹೇಳಿದ್ದಾರೆ ಸೀತಾ ಮಾತೆ ಅಂತ ಹೇಳಿದಾಗ ಆಶೀರ್ವಾದ ಮಾಡು ಅಂತ.
ನಾರದ. ಅದಕ್ಕಾಗಿ ನಿನ್ನನ್ನು ಸೀತೆ ಅಂತ ಪರಿಗಣಿಸಲೇ ಅಲ್ಲ ಹನುಮಂತ. ಸೀತೆ ಸೀತೆಯನ್ನ ಇಲ್ಲಿ
ನಾ ಕಾಯ್ತಾ ಇದ್ದೇನೆ ಎಷ್ಟೊತ್ತಿಗೆ ಅಂತ ಅಂತ.
ಸೀತಾದೇವಿ ಇಲ್ಲಿದ್ದಾಳೆ,
ಹಾ
ಇಲ್ಲ ಮಗ ಹನುಮ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ ಕಂದ.
ಮಾತಾಡಬೇಡ. ಸೀತಾದೇವಿ ಇಲ್ಲಿದ್ದಾಳೆ.
ಸತ್ಯಭಾಮಾದೇವಿ.
ಹಾಗಿದ್ರೆ ನೀನು ಭ್ರಮಿಸಿದ್ದು ಇದು. ಹಾಗಿದ್ರೆ ಸೀತೆ ಹೀಗಿರುವುದಕ್ಕೆ ಸಾಧ್ಯ ಉಂಟಾ?
ಅವ್ರು ಹೇಳಿದ್ದು
ಯಾಕೆ ಹೇಳಿದ್ರು? ಆವತ್ತಿನ ದಿವಸ ನಿನ್ನ ಮನೆಯನ್ನು ನಾನು ಪ್ರವೇಶ ಮಾಡಿದಾಗ ಅಹಂಕಾರದಿಂದ ನನ್ನನ್ನು ಹೊರನೂಕಿದವಳು ನೀನು, ಹೌದಾ? ಆ ಅಹಂಕಾರವನ್ನು ದೂರಪಡಿಸಬೇಕು ಅಂತಾದ್ರೆ ಒಳಗಿರುವ ಕಪ್ಪು ಹೊರಬರಬೇಕು ಅಂತ ಆವತ್ತಿಂದ ಹೇಳಿದ್ದಲ್ವಾ? ಅದಕ್ಕಾಗಿ ನಿನ್ನ ಮನಸ್ಸಿನಲ್ಲಿರುವಂತ ಅಹಂಕಾರ ಎನ್ನುವಂತ ಕಪ್ಪನ್ನ ನಾರದರು ಈ ಮುಖದಲ್ಲಿ ಹೊರತಂದರು. ಅಲ್ಲ ಈಗ ಅಲ್ಲ ಎಷ್ಟಾದ್ರೂ ಈಗ ಅಷ್ಟೇ ಆಯ್ತು, ಈಗ ಅವಸ್ಥೆ ಆಯ್ತು, ಇದು ಹೇಸಿಗೆ ಆಯ್ತು ಇದು.
ತಾಯಿ, ತಪ್ಪು ತಿಳಿಯಬಾರ್ದು. ಲೋಕದಲ್ಲಿ ಮನ್ಮಥನನ್ನೇ ಅತಿ ಸುಂದರ ಅಂತ ಪರಿಗಣಿಸ್ತಾರೆ. ಅಂತಹ ಮನ್ಮಥನಿಗೂ ತಂದೆ ಎನಿಸಿಕೊಂಡವ ಶ್ರೀಹರಿ. ಹಾಗಿರುವಾಗ ಆತನೆದುರಿನಲ್ಲಿಯೇ ತಾನು ಅತಿ ರೂಪವತಿ ಎಂಬಂತೆ ಗರ್ವವನ್ನು ನೀ ತೋರ್ಪಡಿಸಿದ ಕಾರಣದಿಂದಾಗಿ ಈ ಹೊತ್ತು ಎಲ್ಲರೆದುರು ಅತಿ ಕುರೂಪಿಯ ಹಾಗೆ ಕಾಣಿಸಿಕೊಳ್ಳುವ ಹಾಗಾಯ್ತು.
ತಪ್ಪಾಯ್ತು ನನ್ನದು.
ಹೌದಾ?
ಅಮ್ಮ, ಈಗಲೂ ನಿಮ್ಮ ತಪ್ಪಿನ ಅರಿವಾಗಲಿಲ್ಲವೇ ನಿಮಗೆ?
ಅರಿವಾಯಿತು. ನಾರದ್ರು ಹೇಳಿದ್ರು, ಸೀತೆ ಹೀಗಿರ್ಲಿಲ್ಲ, ಕಪ್ಪಾಗಿದ್ಲು, ಒಳಗಿದ್ದಂತ ಮಸಿ ಪೂರ್ಣ ಹೊರಗೆ ಬರ್ಲಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಾನು ಒಲೆ ಒಳಗಿದ್ದದಂತೇಳಿ ಇದ್ದ ಮಸಿ ಪೂರ್ಣ ಮುಖದ ಮೇಲೆ ಹಾಕೊಂಡೆ.
ಅಷ್ಟು ಚಂದದ ಮುಖ ಹಾಳಾಯ್ತಲ್ಲೇ
ಈಗ ಗೊತ್ತಾಯಿತು ಮನದೊಳಗಿರುವಂತ ಅಹಂಕಾರದ ಮಸಿ ಹೊರಗೆ ಬರ್ಲಿ ಎನ್ನುವ ಹಾಗೆ.
ಹಾ.
ಹಾಗಾದ್ರೆ
ನಾನು ಮಾಡಿದ್ದು ತಪ್ಪಾಯಿತು, ಕ್ಷಮಿಸಬೇಕು.
ಆದ್ರೂ ಒಂದುಂಟು, ನೀವು ಆಗ ಅಹಂಕಾರದ ತುತ್ತ ತುದಿಯಲ್ಲಿದ್ದಾಗ ನಿಮ್ಮ ಸಖಿಯರಿಗೆಲ್ಲ ಪಾಠ ಮಾಡಿದ್ದಿತ್ತಲ್ಲ.
ಮಗ ಏನೋ ಹೇಳ್ತಾನಂತ ತಪ್ಪಾಯ್ತು.
ಹೇಳಿ, ಅದೇ ಸರಿ ಉಂಟು, ಅವ್ರು ಹೇಳಿದ್ದೇ ಸರಿ ಉಂಟು.
ಅದೇ ಅದೇ
ಆಗ ನೀವು ಏನೆಲ್ಲ ಏನೆಲ್ಲ ಹೇಳಿದ್ರೋ ಏನೋ.
ಪಾಠ ಮಾಡಿದ್ದೇನೆ ನಾನು, ಆ ಪಾಠ ಮಾಡಿದ್ದೇನೆ,
ಹಾ
ಮತ್ತೆ
ಎಲ್ಲ ಹೆಂಗಸರಿಗೆ ಹೇಳಿದ್ದೇನೆ. ಈಗ ಅದು ತಪ್ಪಾಯಿತು, ಸ್ವಲ್ಪ ತಿದ್ದುಪಡಿ ಮಾಡಿ.
ತಿದ್ದುಪಡಿ ಆಗ್ಬೇಕಲ್ಲ.
ನೋಡು, ತಿದ್ದುಪಡಿ ಆಗ್ಲಿ ನೋಡುವ.
ಹಾ ಮಾಡಿ ಮಾಡಿ.
ಹೆಂಗಸರೆಲ್ಲ ಕೇಳಬೇಕು. ಆ ಹೊತ್ತಿಗೆ ನಾನು ಪಾಠ ಮಾಡಿದ್ದೇನೆ. ಪಾಠ ಮಾಡುವಾಗ ತುಂಬಾ ಜನ ಇದ್ರು ಹೆಂಗಸರು, ಈಗ ಯಾರೂ ಕಾಣುವುದಿಲ್ವಲ್ಲ.
ಆ ಇದ್ದವರಿಗೆ ಹೇಳಿದ್ರೆ ಹೋಗಿ ಹೇಳ್ತಾರೆ ಅವರು.
ಇದ್ದವರು ಸರಿ ಕೇಳಿ, ಹೋದವ್ರಿಗೆ ನೀವೇ ಹೇಳಿ. ಗಂಡ ಮನೆಗೆ ತಡವಾಗಿ ಬಂದ್ರೆ ಗಂಡನಿಗಾಗಿ ಕಾದು ಕೂತ್ಕೊಳ್ಬೇಡಿ, ಬಾಗಿಲಿಗೆ ಬೀಗ ಹಾಕಿ ಊಟ ಮಾಡಿದ್ದನ್ನ ಮಾಡಿದ್ದನ್ನೆಲ್ಲ ಊಟ ಮಾಡಿ ಪಾತ್ರೆ ಕವಚಿ ಹಾಕಿ ಅಂತ ಹೇಳಿದ್ದೇನೆ.
ಹಾ ಹಾ
ಆಗ ಸ್ವಲ್ಪ ಸ್ವಲ್ಪ ತಿದ್ದುಪಡಿಯಾಗಿದೆ.
ಈಗ ಏನ್ ಹೇಳ್ತೀರಿ? ಹಾ
ಗಂಡ ಎಷ್ಟೊತ್ತಿಗೆ ಬರ್ಲಿ,
ಹಾ,
ಹಾ
ಹೇಗೆ ಬರ್ಲಿ,
ಹೇಗೆ ಬರ್ಲಿ ಅಂತ ಹೇಳ್ಬೇಡಿ,
ಆ ಬರುವಾಗ
ಬರುವಾಗೆ ಬರ್ಲಿ.
ಹಾ ಬರುವಾಗೆ ಬರ್ಲಿ.
ಬರುವ ಹಾಗೆ ಬರ್ಲಿ. ಗಂಡನಿಗಾಗಿ ಕಾದು ಕುಳಿತು ಸತಿಪತಿಗಳು ಜೊತೆಯಾಗಿ ಭೋಜನವನ್ನು ಭುಂಜಿಸಿ ಹಾಯಾಗಿ ನಿದ್ರೆ ಮಾಡಿ. ಎಲ್ಲಿಯಾದ್ರೂ ಗಂಡ ಬರ್ತಾನೆ ಅಂತ ಗೊತ್ತಾಗಿ ಮನೆಯ ಬಾಗಿಲಿಗೆ ಬೀಗ ಹಾಕ್ತಿರೋ, ಹಿಂದಿನ ಬಾಗಿಲಿಂದ ನಾರದ್ರು ಬರ್ತಾರೆ,
ಹಾ,
ಬಂದವ್ರೇನ್ ಮಾಡ್ತಾರೆ?
ಮುಖಕ್ಕೆ ಕಪ್ಪು ಹಚ್ಚುತ್ತಾರೆ.
ಆದ್ರಿಂದ
ಸ್ವಲ್ಪ ಜಾಗ್ರತೆ ಮಾಡ್ಬೇಕು. ಆದ್ರೆ ಒಂದು ಕಿವಿ ಮಾತು, ನಾರದರು ಬಂದ್ರೆ ಮುಖಕ್ಕೆ ಕಪ್ಪು ಹಚ್ಚಿ ಮಾಡಿದ್ದು ತಪ್ಪು ಯಾವುದು ಅಂತ ತೋರಿಸಿ ಹೋಗ್ತಾರೆ.
ಹಾ,
ಮುಂದೆ ನಿಮ್ಮ ಜೀವನದಲ್ಲಿ ನಾರದರು ಬರುವುದಿಲ್ಲ, ನಾರದರಂತವರು ಬರ್ತಾರೆ. ಗಂಡ ಹೆಂಡಿರ ಸಂಸಾರಕ್ಕೆ ಹುಳಿ ಹಿಂಡಿ ಹಾಲಿನಂತ ಸಂಸಾರವನ್ನು ಹಾಲಾಹಲವಾಗಿಸ್ತಾರೆ. ಸ್ವಲ್ಪ ಜಾಗ್ರತೆ ಮಾಡಿ,
ಅಮ್ಮ ಈಗ ಸುದ್ದಿ ಮುಟ್ತದೆ ಎಲ್ಲವರಿಗೂ.
ಗೊತ್ತಾಗ್ತದೆ.
ಹಾಗಾಗಿ ದೇವರಿಗೆ ನಮಸ್ಕಾರ ಮಾಡಿ.
ಮತ್ತೆ ಇನ್ನು ಹೆಚ್ಚೊತ್ ಹೆಚ್ಚೊತ್ತಿದ್ದು ಮತ್ತೆ ನೋಡ್ಲಿಕ್ಕೆ ಆಗುದಿಲ್ಲ.
ಅದು ಹೀಗಿರುವುದು ಬೇಡ.
ಅಲ್ಲಿ ನನಗೂ ಆಗುದಿಲ್ಲ,
ಆದಷ್ಟು ಬೇಗ ಇದಕ್ಕೊಂದು ವ್ಯವಸ್ಥೆ ಮಾಡ್ಕೋ, ಹನುಮಂತ ನಿನ್ನನ್ನು ನೋಡ್ಬೇಕಂತೆ.
ಬರ್ತೇನೆ.
ಸರಿ.
ಇದೊಂದು ಹಿಡ್ಕೊಳ್ಳಿ ನೀವು, ಉಪಕಾರ ಆಯ್ತು ನಿಮ್ಮಿಂದ.
ಪೆಟ್ಟಿಗೆಯಲ್ಲಿ ಉಂಟು, ಪೆಟ್ಟಿಗೆಯಲ್ಲಿ.
ಕ್ಷಮಿಸ್ಬೇಕು. ಈಗ ರಾತ್ರಿ ನಮ್ಮ ಮನೆಗೆ ಬನ್ನಿ ನೀವು.
ಹಾ,
ಓ ನಿನ್ನ ಹಾ ಹಾ ಈಗ ಸರಿ ಆಯ್ತು ನೋಡಿ.
ಅಲ್ಲ, ನೀವು ಒಬ್ಬರೇ ಬರಬೇಡಿ, ಅಕ್ಕನನ್ನು ಕರ್ಕೊಂಡು ಬನ್ನಿ.
ಇದ ಇದಡ್ಡಿಲ್ಲ.
ಮಂಗಳಾರತಿ ಒಂದು ಸಿದ್ಧ ಮಾಡಿರ್ತೇನೆ, ಬರ್ತೇನೆ.
ಆಯ್ತು
ರಾಮ ಸದಾ ಸರ್ವದಾ ಹನುಮನ ಕಂಗಳು ಸೀತಾರಾಮರನ್ನು ನೋಡಬೇಕು.
ಹನುಮ. ಹ್ಮ್ ಹ್ಮ್
ಹನುಮನ ನಾಲಿಗೆಯು ರಾಮ ಎನ್ನುವ ಎರಡಕ್ಷರವನ್ನು ಪಠಿಸಬೇಕು.
ಹೌದು,
ಸೀತಾರಾಮರು ನನ್ನ ಹೃದಯಾಂತರಾಳದಲ್ಲಿ ನೆಲೆಗೊಳ್ಳುವ ಹಾಗೆ ಅನುಗ್ರಹಿಸ್ತೀಯ ಸ್ವಾಮಿ.
ಅನುಮಾನವೇ ಇಲ್ಲ ಹನುಮ. ನಿನ್ನನ್ನು ಮೇರುವಿನಿಂದ ಇಲ್ಲಿವರೆಗಾಗಿ ಕರೆಸುವರೆ ಕಾರಣ ಎನ್ನುವುದು ಬಲವಾದದ್ದು ಉಂಟು. ಅಂದು ನಿನಗೆ ಮಾತನ್ನ ಕೊಟ್ಟವನಾರು ಯುಗ ಯುಗದಲ್ಲೂ ಬಗೆ ಬಗೆ ಅವತಾರವನ್ನು ಧರಿಸಿದರೂ ರಾಮರೂಪ ದರ್ಶನದ ಭಾಗ್ಯವನ್ನು ಕೊಡ್ತೇನೆ ಎನ್ನುವ ಹಾಗೆ ಆ ಮಾತಿನ ಪ್ರಕಾರವಾಗಿ ಕರೆಸಿಕೊಂಡೆ. ಇಡೀ ದ್ವಾರಕೆಯಲ್ಲಿ ಅಹಂಕಾರ ಎನ್ನುವುದು ತಲೆಗಡರಿತ್ತು ಎಲ್ಲವರಿಗೂ. ಆ ಅಹಂಕಾರ ಎನ್ನುವುದು ದೂರವಾಗಬೇಕು ಅಂತಾದ್ರೆ ದಾಸ್ಯಭಾವ ಎನ್ನುವುದು ತಲೆದೂರಬೇಕೆನ್ನುವ ಸಲುವಾಗಿ ನಿನ್ನನ್ನು ಕರೆಸಿಕೊಂಡೆ. ಕೇವಲ ಅಷ್ಟು ಮಾತ್ರ ಅಲ್ಲ, ಹಿಂದೆ ತ್ರೇತೆಯಲ್ಲಿ ಮಾರುತಿಯ ಪ್ರತಾಪ ಏನೆನ್ನುವುದು ಪ್ರಪಂಚ ಕಂಡಿತ್ತು. ಆದ್ರೆ ಈ ದ್ವಾಪರೆಯಲ್ಲಿಯೂ ಮಾರುತಿಯ ಪ್ರತಾಪ ಏನೆನ್ನುವುದನ್ನು ತೋರಿಸಬೇಕೆನ್ನುವಂತ ಉದ್ದೇಶದಿಂದ ನಿನ್ನನ್ನು ಕರೆಸಿಕೊಂಡೆ. ಮತ್ತೆ ನಿನ್ನ ಪಾಲಿಗೆ ದರ್ಶನವನ್ನು ನೀಡ್ತೇನೆ.
ಅಲ್ಲಿವರೆಗೆ ರಾಮಧ್ಯಾನದಲ್ಲಿ ಮೇರುವಿನಲ್ಲಿ ತಪವನ್ನಾಚರಿಸು.
ನಮೋ.
ರಾಮ ರಾಮ ಜಯ ರಾಮ ರಾಮ ರಘುರಾಮ ರಾಮ ಜಯ ರಾಮ ರಘುರಾಮ ಶ್ರೀರಾಮ ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಘುರಾಮ ಶ್ರೀರಾಮ.
ಆದ್ರೆ ಸಕಾಲದಲ್ಲಿ ಒಂದು ಸರಿಯಾದಂತ ಸೂಚನೆಯನ್ನು ನೀಡಿ ಬಂದಿರುವಂತ ಎಲ್ಲ ಅಹಂಕಾರವನ್ನು ದೂರಪಡಿಸಿ ಹನುಮನ ಅಪೇಕ್ಷೆಯ ಪ್ರಕಾರವಾಗಿ ಅವನಿಗೆ ರಾಮರೂಪ ದರ್ಶನವನ್ನು ಕೊಟ್ಟದ್ದು ಹೌದಾಯಿತು.
ದೇವರೇ, ಹಾ,
ಆದ್ರೆ ಮುಂದೆ ಇಂಥ ಪ್ರಸಂಗ ಬರಬಾರದು.
ಹ್ಮ್
ಒಂದು ವೇಳೆ ಬಂತು ಅಂತಾದ್ರೂ ಬಂದು ಸಹಾಯವನ್ನು ಮಾಡಬೇಕು ಅಂತ ಕೇಳಿಕೊಳ್ಳು.
ಯಾವ ಕಾಲಕ್ಕೂ ಲೋಕೋದ್ಧರಣಕ್ಕೆ ನನ್ನದೊಂದು ಸೇವೆ ಯಾವತ್ತೂ ಉಂಟು.
ಆದೀತು.